ವಿಜಯನಗರ ಜಿಲ್ಲೆಯಲ್ಲಿ ಪ್ರತಿ ವರ್ಷ ಅದ್ಧೂರಿಯಿಂದ ಆಚರಿಸಲಾಗುವ ಹಂಪಿ ಉತ್ಸವದ ಲೋಗೋವನ್ನ ಹೊಸಪೇಟೆಯ ಅಮರಾವತಿ ಐಬಿಯಲ್ಲಿ ಬಿಡುಗಡೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಜಮೀರ್ ಅಹಮದ್ ಖಾನ್, ಸಂಸದರಾದ ತುಕಾರಾಂ, ಶಾಸಕರಾದ ಕಂಪ್ಲಿ ಗಣೇಶ್, ನಾರಾ ಭರತ್ ರೆಡ್ಡಿ ಹಾಗೂ ಲತಾ ಮಲ್ಲಿಕಾರ್ಜುನ್ ಸೇರಿದಂತೆ ಹಲವು ಗಣ್ಯರು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವ ಜಮೀರ್ ಅಹಮದ್ ಖಾನ್, ಹಂಪಿ ಉತ್ಸವ ನಮ್ಮ ಜಿಲ್ಲೆಯ ಹೆಮ್ಮೆ, ಇದು ವಿಶ್ವದಾದ್ಯಂತ ಪ್ರವಾಸಿಗರನ್ನ ಸೆಳೆಯುತ್ತದೆ ಎಂದು ಹೇಳಿದ್ದಾರೆ. ಉತ್ಸವದ ಯಶಸ್ವಿ ಆಯೋಜನೆಗೆ ಎಲ್ಲರೂ ಸಹಕಾರ ಅಗತ್ಯ ಎಂದಿದ್ದಾರೆ. ಇದೇ ವೇಳೆ ಸಂಸದ ತುಕಾರಾಂ ಮಾತನಾಡಿ, ಉತ್ಸವದ ಮೂಲಕ ಇಲ್ಲಿನ ಕಲೆ, ಸಂಸ್ಕೃತಿ ಹಾಗೂ ಪರಂಪರೆಯನ್ನ ವಿಶ್ವಕ್ಕೆ ಪರಿಚಯಿಸುವ ಕೆಲಸವಾಗುತ್ತದೆ ಎಂದಿದ್ದಾರೆ. ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಕವಿತಾ ಮನ್ನಿಕೇರಿ, ಎಸ್ಪಿ ಜಾಹ್ನವಿ, ಸಿಇಒ ನೊಂಗಾಲ್ ಅಕ್ರಂ ಪಾಷಾ ಸೇರಿದಂತೆ ಜಿಲ್ಲಾಡಳಿತದ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಉತ್ಸವದ ಲೋಗೋವನ್ನ ಬಿಡುಗಡೆ ಕಾರ್ಯಕ್ರಮವು ಅತ್ಯಂತ ಯಶಸ್ವಿಯಾಗಿ ನೆರವೇರಿತು ಮತ್ತು ಈ ವರ್ಷದ ಹಂಪಿ ಉತ್ಸವದ ಕುರಿತು ಅಭಿಮಾನಿಗಳಲ್ಲಿ ಕುತೂಹಲ ಮೂಡಿಸಿತು. ಈ ವರ್ಷದ ಹಂಪಿ ಉತ್ಸವವು ಇನ್ನಷ್ಟು ವೈಭವದಿಂದ ಕೂಡಿರಲಿದೆ ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಆಗಮಿಸುವ ನಿರೀಕ್ಷೆ ಇದೆ. ಉತ್ಸವದ ದಿನಾಂಕಗಳನ್ನು ಶೀಘ್ರದಲ್ಲೇ ಪ್ರಕಟಿಸಲಾಗುವುದು ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ.
ಮೂರು, ಹದಿನಾಲ್ಕು, ಹದಿನೈದು ಹಂಪಿ ಉತ್ಸವನ ಆಚರಿಸ್ತಾ ಇದ್ದೀವಿ. ಹಾಗಾಗಿ ಅದು ಲೋಗೋನ ರಿಲೀಸ್ ಮಾಡೋಕ್ಕೆ ಇವತ್ತು ಲೋಗೋವನ್ನು ರಿಲೀಸ್ ಮಾಡ್ತಾ ಇದ್ದೀವಿ. ಉದ್ಘಾಟನೆ ಮಾನ್ಯ ಮುಖ್ಯಮಂತ್ರಿಗಳು ಹದಿಮೂರನೇ ತಾರೀಕು ಸಂಜೆ ಹಂಪಿ ಉತ್ಸವದ ಉದ್ಘಾಟನೆಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾರೆ.
ಸರ್, ಏನೇನು ಪ್ರೋಗ್ರಾಮ್ಸ್, ಈವೆಂಟ್ಸು?
ಹೋದ ವರ್ಷ ಮಾನ್ಯ ಮುಖ್ಯಮಂತ್ರಿಗಳು ಫ್ಲೈಟು ಬುಕ್ ಮಾಡಿದರು, ಬರಬೇಕಂತ ಇದು ಮಾಡಿದರು. ಕೊನೆ ಮೂಮೆಂಟಲ್ಲಿ ಅವ್ರ ಆರೋಗ್ಯ ಕಾಲು ಸ್ವಲ್ಪ ಫ್ರ್ಯಾಕ್ಚರ್ ಆಗಿತ್ತು ಆ ಟೈಮಲ್ಲಿ, ಆ ಹಿನ್ನೆಲೆ ಬಂದಿಲ್ಲ. ಈ ಈ ಬಾರಿ ಅವ್ರ ಡೇಟೇ ತಗೊಂಡು ಮಾನ್ಯ ಮುಖ್ಯಮಂತ್ರಿನೇ ಹದಿಮೂರನೇ ತಾರೀಕು ಮಾಡಿ ಅಂತ ಅವ್ರ ಸೂಚನೆ ಮೇಲೆ ಇವಾಗ ಈ ಬಾರಿ ಹದಿಮೂರನೇ ತಾರೀಕಿಗೆ ಹಂಪಿ ಉತ್ಸವ.
ಮುಖ್ಯ ವೇದಿಕೆ ಸಿಗಲ್ಲ ಅಂತ ಆರೋಪ.
ಇಲ್ಲ, ಈ ಬಾರಿ ಮಾಡ್ತೀವಿ ಅಂಥದ್ದು ಯಾವುದಕ್ಕೂ ಇದು ಮಾಡಲ್ಲ, ಎಲ್ಲರಿಗೂ ಅವಕಾಶ ಮಾಡಿಕೊಡ್ತೀವಿ. ಬಾರಿ ಅಲ್ಲೋಗ್ಬಿಡ ನಡಿ, ಅಲ್ಲಿ ಮಾತಾಡುವ.
ಸ್ಟಾರ್ ಕಲಾವಿದರನ್ನ ಯಾರನ್ನ
ಹಾಂ, ಇಪ್ಪತ್ತೆರಡು ಕೋಟಿ ಪ್ರಪೋಸಲನ್ನು ಕೊಟ್ಟಿದ್ದೀವಿ. ಈ ವರ್ಷನೂ ಪ್ರಪೋಸಲ್, ಹೋದ ವರ್ಷ ಅದಕ್ಕಿಂತ ಮುಂಚೆ ವರ್ಷವೂ ಹದಿನಾಲ್ಕು ಕೋಟಿ ಕೊಟ್ಟಿದ್ದರು, ಮೊನ್ನೆ ವರ್ಷವೂ ಹದಿನಾಲ್ಕೂವರೆ ಕೋಟಿ ಕೊಟ್ಟರು, ನಮ್ಮ ಹದಿನಾಲ್ಕೂವರೆ ಕೋಟಿ ಕೊಟ್ಟಿದ್ದಾರೆ. ಈ ಬಾರಿನೂ ಇಪ್ಪತ್ತೆರಡು ಕೋಟಿ ಪ್ರಪೋಸಲನ್ನು ಕೊಟ್ಟಿದ್ದೀವಿ. ಈಗ ನೀವು
ಸ್ಟಾರ್ ಕಲಾವಿದರನ್ನ ಯಾರಾದ್ರೂ.
ಏ ಗಣೇಶಣ್ಣ, ಹಾಂ.
ಹಿಂದೆ ಹಿಂದೆ ಬರಬೇಕು.
Okay, thank you sir.